ಹುಣಸೆ ಚಿಗುರಿನ ಚಿತ್ರಾನ್ನ ಕೊತ್ತಂಬರಿ ಮತ್ತು ತೆಂಗಿನ ತುರಿಯಿಂದ ಅಲಂಕಾರ ಮಾಡಿದೆ. poornashri srushtiಗೆ ಸ್ವಾಗತ. ಇದು ಹುಣಸೆ ಚಿಗುರು ಇಟ್ಕೊಂಡಿದ್ದೀನಿ. ಇದು ಏಪ್ರಿಲ್ ತಿಂಗಳಲ್ಲಿ ಸಾಮಾನ್ಯವಾಗಿ ಇದ್ರ ಚಿಗುರು ಬರುತ್ತೆ. ಇದ್ರ ಚಿಗುರು ಬರೋ ಟೈಮಲ್ಲೇ ನಾವು ಇದು ತಿಂದರೆ ಒಳ್ಳೆಯದು ನಮ್ಮ ದೇಹಕ್ಕೆ. ಒಣಗಿಸಿಟ್ಕೊಂಡು ಆಮೇಲೆ ಕೂಡ ತಿನ್ಬಹುದು, ಆದರೆ ಹಸಿ ತಿಂದಾಗ ಚೆನ್ನಾಗಿ ಅದರದ್ದು ಗುಣಗಳು ನಮಗೆ ಮೈಗೂಡುತ್ತೆ. ಆದ್ದರಿಂದ ಹಸಿದಾದಷ್ಟು ಆ ಸಮಯದಲ್ಲಿ ಬಳಸೋದು ಒಳ್ಳೆಯದು. ಸ್ವಲ್ಪ ತೆಂಗಿನಕಾಯಿ ಇಟ್ಕೊಂಡಿದ್ದೀನಿ. ಇದಿಷ್ಟು ಹುಣಸೆ ಚಿಗುರು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಸ್ವಲ್ಪ ಕಡಲೆಕಾಯಿ ಬೀಜ, ಉಪ್ಪು ಮತ್ತು ಬೆಲ್ಲ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ, ಬೇಡ ಬೇಡ ಅನ್ನೋರು ಬಿಡಬಹುದು. ಹಸಿಮೆಣಸಿನ್ಕಾಯಿ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಅರಿಶಿನದ ಪುಡಿ ಹಾಕ್ಕೊಳ್ತೀನಿ. ಮತ್ತು ಸ್ವಲ್ಪ ಧನಿಯಾ ಪುಡಿ ಸ್ವಲ್ಪ ಹಾಕ್ಕೊಳ್ತೀನಿ. ಇಷ್ಟು ಹಾಕ್ಕೊಂಡು ರುಬ್ಕೊಳ್ಳೋಣ. ಈಗ ನೋಡಿ, ರುಬ್ಕೊಂಡಿದ್ದಾಗಿದೆ. ಕಡಲೆಕಾಯಿ ಹಸಿದಾಗೆ ಹಾಕ್ಕೊಂಡಿದ್ದೀನಿ, ಯಾಕೆಂದರೆ ಇದನ್ನು ಆಮೇಲೆ ಒಗ್ಗರಣೆಯಲ್ಲಿ ಹುರಿತೀವಿ. ಅದಕ್ಕೆ ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ. ಒಂದೆರಡು ಮೂರು ಬಡಿಸೋ ಚಮಚ ಇಟ್ಟಿದ್ದೀನಿ. ಇದಕ್ಕೆ ಸಾಸಿವೆ ಹಾಕ್ಕೊಳ್ಳೋಣ. ಈಗ ಉದ್ದಿನಬೇಳೆ ಮತ್ತು ಕಡಲೆಬೇಳೆ ಹಾಕ್ಕೊಳ್ಳೋಣ. ಇದಕ್ಕೆ ಈರುಳ್ಳಿ ಸಣ್ಣದಾಗಿತ್ತು, ಈ ಥರ ಹೆಚ್ಚಿಟ್ಕೊಂಡಿದ್ದೀನಿ. ಯಾವ ಥರ ಬೇಕಾದರೂ ಹೆಚ್ಕೋಬೋದು. ಈರುಳ್ಳಿನ ಈ ಥರ ಹಾಕ್ಕೋಬಹುದು. ಈಗ ಇದಾಗಿದೆ. ಇದಕ್ಕೆ ಇದನ್ನು ಹಾಕ್ಕೊಂಡು ಮಗ್ಗಿಸ್ಕೊಳ್ಳೋಣ. ಇದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ. ಈಗ ಇದು ಈರುಳ್ಳಿ ಫ್ರೈ ಆಗಿದೆ. ನಾವು ರುಬ್ಬಿಟ್ಕೊಂಡಿದ್ವಲ್ಲ, ಅದನ್ನು ಇದಕ್ಕೆ ಹಾಕ್ಕೊಂಡ್ಬಿಡೋಣ. ಸ್ವಲ್ಪ ಸಣ್ಣ ಉರಿಲಿ ನಿಧಾನಕ್ಕೆ ಹುರಿಬೇಕಾಗತ್ತೆ. ನಾವು ಕಡಲೆಕಾಯಿ ಹಸಿದು ಹಾಕ್ಕೊಂಡಿದ್ವಲ್ಲ, ಅದೆಲ್ಲ ಸ್ವಲ್ಪ ಹಸಿದು ಹೋಗಬೇಕದು, ಅಷ್ಟು ಹುರ್ಕೋಬೇಕು. ಮಿಕ್ಸಿ ತೊಳೆದ ನೀರನ್ನ ಸ್ವಲ್ಪ ಬೇಕಿದ್ದರೆ ಹಾಕ್ಕೋಬಹುದು. ಇದು ಆಗಿದೆ. ಈ ಥರ ಚೆನ್ನಾಗಿ ಜಿಡ್ಬಿಟ್ಕೊಳ್ಬೇಕು. ಒಗ್ಗರಣೆ ಹಾಕಿದ್ನೆಲ್ಲ ಹುರಿದಿದ್ದು, ಅದನ್ನು ಸ್ವಲ್ಪ ಹೆಚ್ಚಾಗುತ್ತೆ ಅಂತ ತೆಗೆದಿಟ್ಟಿದ್ದೀನಿ ಒಂದು ಬಟ್ಲಲ್ಲಿ. ಇದು ಹೊರಗಡೆನೇ ಇದ್ದರೂ ಕೂಡ ಒಂದೆರಡು ದಿವಸ ಇರುತ್ತೆ, ಮತ್ತು ಫ್ರಿಜ್ಜಲ್ಲಿ ಇಟ್ಟರೆ ಒಂದು ಎಂಟು ಹತ್ತು ದಿವಸ ಇರುತ್ತೆ. ಇದನ್ನು ಊಟ ಮಾಡುವಾಗ ಒಂದು ಸ್ವಲ್ಪ ಅನ್ನಕ್ಕೆ ಕಲಿಸ್ಕೊಂಡು ತಿನ್ಬೋದು, ಅದಕ್ಕಿನ್ನೇನು ಹಾಕೋ ಅಗತ್ಯ ಇಲ್ಲ. ಇಲ್ಲಾಂದರೆ ಸ್ವಲ್ಪ ಏನಾದರೂ ಅವಲಕ್ಕಿ ಒಗ್ಗರಣೆ ಹಾಕ್ಕೋಬೇಕಿದ್ರೆ ಅವಲಕ್ಕಿ ನೆನೆಸ್ಬಿಟ್ಟು, ಅವಲಕ್ಕಿ ನೆಂದ ಮೇಲೆ ಇದನ್ನು ಹಾಕಿ ಕಲಸಿಟ್ಬಿಟ್ಟು ಆಮೇಲೆ ಒಗ್ಗರಣೆಯಲ್ಲಿ ಸ್ವಲ್ಪ ಅವಲಕ್ಕಿನ ಬಿಸಿ ಮಾಡಬೇಕು. ಅವಲಕ್ಕಿ ಗೂಡು ಕೂಡ ಹಾಕ್ಕೊಂಡು ಉಪಯೋಗಿಸಿದಾಗ ಆಗುತ್ತೆ. ಇದನ್ನು ಬೇಸಿಗೆಯಲ್ಲಿ ಹಸಿ ಚಿಗುರು ಉಪಯೋಗಿಸಿ ತಿನ್ನೋದು ಒಳ್ಳೆಯದು. ಆರೋಗ್ಯಕರ ಲಾಭಗಳು ತುಂಬ ನಮಗೆ ಸಿಗುತ್ತೆ ಆವಾಗ. ಹೀಗೆ ರುಚಿಯು ಕೂಡ ತುಂಬ ಚೆನ್ನಾಗಿರುತ್ತೆ, ನಾಲಿಗೆ ಕೂಡ ತೃಪ್ತಿ ಹೊಂದುತ್ತೆ.